ದರ್ಶನ್ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇಕಾದಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಅಂದರೆ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ ಅಂತ. ದರ್ಶನ್ ಕೇಸಲ್ಲಿ ಹೇಗಾದರೂ ಮಾಡಿ ದರ್ಶನ್ ಹೆಸರನ್ನು ಈ ವಿಚಾರಗಳಲ್ಲಿ ಪಕ್ಕಕ್ಕೆ ಸರಿಸುವಂತಹ, ಹಿಂದಕ್ಕೆ ತಳ್ಳುವಂತಹ ಅಥವಾ ಅದನ್ನು ಗೌಣ ಮಾಡುವಂತಹ ಬೆಳವಣಿಗೆ ಆಗ್ತಾ ಇದೆ. ದರ್ಶನ್ದೇನಿರಲಿಲ್ಲ, ಬೇರೆ ಅವರಿದ್ದಿದ್ದಂತೆ ಇವರಿದ್ದಿದ್ದಂತೆ, ಅವ್ರು A1 A2ಗೆಲ್ಲ ಅವ್ರು ಬರಲ್ಲ, ಬೇರೆಯವ್ರು ಬರ್ತಾರಂತೆ. ಈ ತರಹದ ಬೆಳವಣಿಗೆ ಬೇಕಾದಷ್ಟು ಆಗ್ತಾ ಇದೆ. ಪೊಲೀಸರಿಗೆ ಫೋನ್ ಮೇಲೆ ಫೋನ್ ಬರ್ತಾನೆ ಇದೆ ಸಹಜವಾಗಿ. ಒಬ್ಬ MP arrest ಆದರೂ ಅಷ್ಟೇ, MLA arrest ಆದರೂ ಅಷ್ಟೇ, ಶಾಸಕ ಆದರೂ ಅಷ್ಟೇ, ಕಡೆ ಸಚಿವ ಆದರೂ ಅಷ್ಟೇ, ಅಥವಾ ನಟ ಆದರೂ ಅಷ್ಟೇ, ತುಂಬ ಪ್ರೆಷರ್ ಅವ್ರ ಮೇಲೆ ಕ್ರಿಯೇಟ್ ಆಗುತ್ತೆ. ಪ್ರೆಷರ್ ತಡೆದುಕೊಳ್ಳೋಕ್ಕಾಗದೆ ಪೊಲೀಸರು ಹೊಸ ಐಡಿಯಾನೇ ಮಾಡ್ಕೊಂಡಿದ್ದಾರೆ. ಈಗ arrest ತೋರ್ಸಾಕ್ಬಿಟ್ಟಿದ್ಯಪ್ಪ, ಏನು ಮಾಡೋಕ್ಕಾಗಲ್ಲ, arrest ತೋರಿಸ್ಬಿಟ್ಟಿದ್ದೀವಿ ನಾವು. ಅಲ್ಲಿ ಕೇಳ್ತಿರೋದು ಅಟ್ಲೀಸ್ಟ್ A1ನಿಂದ ಪವಿತ್ರಳನ್ನು, A2ನಿಂದ ದರ್ಶನನ್ನು ಕೈ ಬಿಟ್ಬಿಡಿ, ಇದು ಪ್ರೆಷರ್ ಅವ್ರಿಗೆ. A1 A2 ಅಂತ ಇವರಿಬ್ಬರನ್ನಂತೂ ಮಾಡಬೇಡಿ ಅಂತ. A1 Pavithra Gowda ಆಗೋದು ಬೇಡ, A2 Darshan ಆಗೋದು ಬೇಡ. ಯಾಕಂದರೆ ಬೇಲ್ ಆಗೋದು A17 ಕಡೆಯಿಂದ, ಇವನ್ನ ಹಿಂದಕ್ಕೆ ಇಟ್ಬಿಟ್ಟಿದ್ರೆ ಅವ್ರಿಗೆ ಬೇಲ್ ಆಗ್ಬಿಡ್ತಿತ್ತು ಅಂತ ಇದು ಒಂದು ವಾದ ಇದೆ, ಒಂದು ತರ್ಕ ಈ ಥರ. ಇಲ್ಲಿ A1 A2ನೋ A3ನೋ ಇದು ವಿಷಯ ಅಲ್ಲ, ಅದೊಂದು ಸೀರಿಯಲ್ ನಂಬರ್ ಅಷ್ಟೇ. A1 A2 ಅಂತ ಇಟ್ಕೊಂಡು ಅದರ ಅಪರಾಧದ ತೀವ್ರತೆಯನ್ನು ಅದನ್ನು ಆರೋಪಿಗಳ ಒಂದು ಲಿಸ್ಟ್ ಮಾಡಬೇಕಾದ್ರೆ ಅದರ ಮೇಲೆ ಅದನ್ನು ಜಡ್ಜ್ ಮಾಡಲ್ಲ, ಒಂದು ಸರಣಿ ನಂಬರ್ ಅಷ್ಟೇ. ಅದು ಒಂದು ನಂಬರ್ನ ಒಂದು ಪ್ರಕ್ರಿಯೆ ಅದು 1 2 3 ಅಂತ ಹೆಂಗೆ ಬರ್ಕೊಂಡು ಹೋಗ್ತಾರೆ ಹಂಗೆ ಬರ್ಕೊಂಡು ಹೋಗ್ತಾ ಇರ್ತಾರೆ. ನಾಳೆ ಇನ್ಯಾರೋ ಸಿಕ್ಕರೆ ಅವ್ನಿಗೊಂದು ನಂಬರ್ ಇಟ್ಬಿಟ್ಟು ಮಾಡ್ಕೊಂಡು ಹೋಗ್ತಾರೆ ಅಂತ ಒಂದು ವಾದ ಇದೆ. ಆದರೆ ಇಲ್ಲಿ ಪ್ರೆಷರ್ ಬರ್ತಿರೋದು ಹೇಗೆ ಅಂದರೆ, pavitra gowda A1 ಬೇಡ, ದರ್ಶನ್ A2 ಬೇಡವೇ ಬೇಡ, ಬೇಲಾಗೋದು A17 ಕಡೆಯಿಂದ ಬೇಲಾಗುತ್ತೆ. ಹಾಗಾದರೆ ಇವ್ರಿಗೂ ಬೇಲ್ ಬರೋದು ಯಾವ ಕಾಲ ಆಗಿಬಿಡುತ್ತೆ ನಮಗೆ, ಒಂದು ತಿಂಗಳಾಗುತ್ತೋ ಎರಡಾಗುತ್ತೋ ಮೂರಾಗುತ್ತೋ ಗೊತ್ತಿಲ್ಲ, ಹಾಗಾಗಿ ಬಿಟ್ಬಿಡಿ ಅಂಥೇಳಿ ಒಂದು ಪ್ರೆಷರ್ ಇದೆಯಂತೆ. A1 ಪವಿತ್ರಾಳನ್ನು A9 ಅಥವಾ A10 ಮಾಡಿಬಿಡಿ. A1 ಪವಿತ್ರ ಇವಳನ್ನು ನೀವು A9 A10 ಮಾಡಿ ಅಂತ ಒಂದು ವಾದ ಅಥವಾ ಒತ್ತಡ. ದರ್ಶನನ್ನು A2 ಇಂದ ತೆಗೆದು A11 ಅಥವಾ A12 ಅಲ್ಲಿಗೆ ಮಾಡಿ ಅಂತ. A11 ಆರೋಪಿ ನಂಬರ್ 11, ಆರೋಪಿ ನಂಬರ್ 12 ಆ ನಂಬರ್ಗೆ ಹಾಕ್ಬಿಡಿ. ಆಗ A17 bale ಶುರುವಾಗುತ್ತಲ್ಲ, ಇವರಿಬ್ಬರಿಗೂ ಈಸಿಯಾಗಿ ಬೇಲ್ ಸಿಕ್ಬಿಡುತ್ತೆ, ಉಳಿದವ್ರು ಬೇಕಾದ್ರೆ ಒಳಗಡೆ ಇರಲಿ. ನೀವು A1 A2 ಅಂತ ಹಾಕ್ಕೊಂಡು ಬಿಟ್ಟರೆ ಅವರಿಬ್ಬರಿಗೆ ಬೇಲ್ ಆಗೋದು ಯಾವಾಗ? ಅಕ್ಯೂಸ್ಡ್ ನಂಬರನ್ನು ಚೇಂಜ್ ಮಾಡಿಬಿಡಿ, ಕೋರ್ಟ್ಗೆ ಕೊಡಿ ಅಂಥೇಳಿ ತುಂಬ ಒತ್ತಡ ಬರ್ತಾ ಇದೆ. A1 A2ನಲ್ಲಿದ್ದರೇನು ಕಷ್ಟ ಅಂತ ಇನ್ನೊಂದು ಪ್ರಶ್ನೆ ಇದೆ. renukaswamy murder ಕೇಸ್ನಲ್ಲಿ pavitra gowda A1, ನಟ ದರ್ಶನ್ A2. A1 ಮತ್ತು A2 ಆದರೆ ಬೇಲ್ ಸಿಗೋದು ಬಹಳ ವಿಳಂಬವಾಗುತ್ತೆ. ಪ್ರಕರಣದಲ್ಲಿ 17 ಜನ ಇರೋದ್ರಿಂದ A17 ಮೊದಲು ಬೇಲ್ ಶುರುವಾಗುತ್ತೆ ಅಂತ. ಆದರೆ ಅಪರಾಧದ ತೀವ್ರತೆಯೋ ಶಿಕ್ಷೆನೋ ಇದು ಯಾವುದು ಕೂಡ ಇವರಿಗೆ ಕೊಟ್ಟಿರ್ತಕ್ಕಂಥ ನಂಬರ್ ಮೇಲೆ ಅಲ್ಲ. ಕೃತ್ಯಗಳಲ್ಲಿ ಇವರ ಪಾಲೆಷ್ಟು ಎನ್ನುವುದರ ಮೇಲೆ ಶಿಕ್ಷೆಯ ಪ್ರಮಾಣ ಪ್ರಕಟವಾಗುತ್ತೆ. ಇವರ ಪಾಲು ಎಷ್ಟಿತ್ತು ಈ ಕೃತ್ಯದಲ್ಲಿ, ಇವ್ರ ಪ್ಲ್ಯಾನ್ ಎಷ್ಟಿತ್ತು, ಪಾತ್ರ ಎಷ್ಟಿತ್ತು, ಅದ್ರ ಮೇಲೆ ಡಿಸೈಡ್ ಆಗುತ್ತೆ. ಇಲ್ಲಿ ಯಾರೋ A1 ಬರೆದು ಬಿಟ್ಟಿದ್ರು, ಒಬ್ಬರು ಅದನ್ನು ಚಾರ್ಜ್ ಶೀಟ್ ಬರೆಯೋರು ಅಥವಾ ಅದನ್ನು ಪ್ರಕರಣ ದಾಖಲಿಸ್ಕೊಂಡವರು ಅನ್ನೋ ಕಾರಣಕ್ಕೆ ಇವ್ರಿಗೆ ಜಾಸ್ತಿ A17 ಇದ್ದರೆ ಅವನೇನೋ ಲಾಸ್ಟಲ್ಲಿ ಬಂದು ಅವನು ಬಾಲಂಗೋಚಿ ಅವನಿಗೇನೂ ಇಲ್ಲ ಅಂತ ಅಲ್ಲ.
ಪ್ರಕರಣದ ತೀವ್ರತೆ ಆಧಾರದ ಮೇರೆನೇ, ಅವರ ಪಾತ್ರದ ಆಧಾರದ ಮೇಲೆ ಶಿಕ್ಷೆ ಆಗೋದು. ಆದರೆ ಬೇಲ್ ಅಂತ ವಿಚಾರ ಬಂದಾಗ A17 ಶುರುವಾಗುತ್ತೆ. ವಕೀಲರ ವಾದ ಅವ್ರದ್ದೇನಿರಲ್ಲ ಸ್ವಾಮಿ, ಸುಮ್ಮನೆ ತಂದೆಲ್ಲ ಫಿಟ್ ಮಾಡಿಬಿಟ್ಟಿದ್ದಾರೆ, ಒಂದು 15 ಜನ 17 ಜನ ಗುಂಪು ಮಾಡಿ ಇಟ್ಬಿಟ್ಟಿದ್ದಾರೆ ಅಂತೆಲ್ಲ ವಾದ ಮಾಡ್ಕೊಳ್ಬಹುದು. ಆ ಕಾರಣಕ್ಕೆ ಇಲ್ಲಿ A10, A11, A12 ಇದನ್ನು ಮಾಡ್ಕೊಳ್ಳಿ, ಅವ್ರಿಗೆ A1 A2 ಬೇಡ ಅಂತ ಇಲ್ಲಿ ವಾದ ಶುರುವಾಗಿದೆ. 17 ಜನರಲ್ಲಿ 15 ಜನರಿಗೆ ಬೇಲ್ ಆದಮೇಲೆ ಇವರಿಬ್ಬರು ಜಾಮೀನು ಅರ್ಜಿ ಬರುತ್ತೆ. ಫಸ್ಟೇ ಇವರಿಬ್ಬರು ಬೇಲ್ಗೆ ಅಪ್ಲಿಕೇಶನ್ ಹಾಕ್ಬಿಟ್ರೆ ಕೋರ್ಟ್ ಮನ್ನಣೆ ಕೊಡಲ್ಲ. ಇದೆಲ್ಲ ಇವರೊಂದು ವಾದ ಇಟ್ಕೊಂಡು ಆ ಪ್ರೆಷರನ್ನು ಪೊಲೀಸರ ಮೇಲೆ ಹಾಕ್ತಾ ಇದ್ದಾರೆ. ಅಲ್ಲಿ ಚೇಂಜ್ ಮಾಡಿ, ಇಲ್ಲಿ ಚೇಂಜ್ ಮಾಡಿ ಅಂತ. ಪೊಲೀಸರದ್ದು ಒಂದೇ ವಿಷಯ, ಎಲ್ಲ ಕೇಸ್ ಆಗಿಬಿಟ್ಟಿದೆಪ್ಪ, ಮಾಡಾಕ್ಬಿಟ್ಟಿದೆ, ಈಗೆಲ್ಲ ಬದಲಾಯಿಸಿ ತಿದ್ದುಬಿಟ್ಟು ಅಳಿಸ್ಬಿಟ್ಟೆಲ್ಲ ಬರೆಯೋಕ್ಕಾಗಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ.